Dharmasthala ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ಮಾಜಿ ಗೃಹ ಸಚಿವರಾದಂತಹ araga jnanendra ಅವರು ನಮ್ಮೊಟ್ಟಿಗಿದ್ದಾರೆ. ಅವ್ರಿಗೆ ಮಾತಾಡ್ಸ್ತಾ ಹೋಗೋಣ. ಸರ್, ಈಗಾಗಲೇ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆ ಕೂಡ ಪ್ರಾರಂಭವಾಗಿತ್ತು. ಎಸ್ ಐ ಟಿ ತನಿಖೆ ಅಂತ್ಯವಾಗಿದೆ ಅನ್ನೋ ಒಂದು ಮಟ್ಟಿಗೆ ಕೂಡ ಈಗ ತಲುಪಿದೆ. ಇಂಟ್ರೀಮ್ ರಿಪೋರ್ಟ್ ಕೂಡ ಇನ್ನೇನು ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಅದ್ರ ಬಗ್ಗೆ ಕೂಡ ಇವತ್ತು ಸದನದಲ್ಲಿ ಮಧ್ಯಾಹ್ನದ ವೇಳೆಗೆ ಚರ್ಚೆ ಆಗುತ್ತೆ. ಸರ್, ಇದ್ರ ಬಗ್ಗೆ ಸಂಪೂರ್ಣವಾಗಿ ನೀವೇನು ಹೇಳ್ತೀರಾ ಒಂದು ಗೃಹ ಸಚಿವರಾಗಿದ್ದು?
ಒಂದು ಒಟ್ಟಾರೆ ಎಪಿಸೋಡ್ ಅನ್ನ ನೋಡಿದಾಗ ಒಂದು ವಿಕೃತ ಮನಸ್ಸಿನ ಕೆಲವು ಲೆಫ್ಟಿಸ್ಟ್ಗಳು ಇದರ ಕಥೆಯನ್ನ ಹಣದಿದ್ದಾರೆ. ಇವರ ಉದ್ದೇಶ ಒಂದು ಹೆಗಡೆ ಕುಟುಂಬವನ್ನ ತೇಜೋವಧೆ ಮಾಡಬೇಕು ಮತ್ತು ಭಕ್ತಾದಿಗಳು ಯಾರು ಧರ್ಮಸ್ಥಳಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ, ಅವ್ರ ಮನಸ್ಸಿನಲ್ಲಿ ಒಂದು ವಿಷಬೀಜವನ್ನು ಹಾಕಬೇಕು. ಇದೆರಡನ್ನ ಯೋಚನೆ ಮಾಡ್ಕೊಂಡು ಒಂದು ಹಣದ್ರು. ಇವತ್ತು ಸರ್ಕಾರನ ಬಗ್ಸಿದ್ರು, ಅದು ಬಹಳ ವಿಚಿತ್ರ. ಸರ್ಕಾರಕ್ಕೆ ತಾವು ಹೇಳ್ದಂಗೆ ಕೇಳೋಂಗ್ ಮಾಡಿದ್ರು. ಇದ್ರ ಇದ್ರ ಹಿಂದಕ್ಕೆ ಏನಿದೆ ಗೊತ್ತಿಲ್ಲ. ಒಂದು ಬುರುಡೆ ತಗೊಂಡೋಗಿ ಕೋರ್ಟ್ ಎದುರುಗಡೆ ಹಿಡಿದು ಒನ್ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ರಿಪೋರ್ಟ್ ತಗೊಂಡು ಎಲ್ಲ ಮಾಡಿದ್ರು. ಕೋರ್ಟ್ ಹೇಳ್ತು ಎನ್ಕ್ವೈರಿ ಮಾಡಿ ಅಂತ ಹೇಳ್ತು. ಎಲ್ಲ ಪ್ರಕರಣದಲ್ಲೂ ಹಂಗೆ ಮಾಡ್ತಾರೆ. ಆದ್ರೆ ಇವರು ಎನ್ಕ್ವೈರಿ ಮಾಡ್ಬೋದಾಯ್ತು. ಎಸ್ ಐ ಟಿ ರಚನೆ ಮಾಡಿ ಗುಡ್ಡ ಆಗಿರಿ, ಏನೂ ಹೇಳಲಿಲ್ಲ. ಎಸ್ ಐ ಟಿ ಎನ್ಕ್ವೈರಿನ ಹೆಂಗಿತ್ತು? ಮೊದಲು ಅವನಿಂದ ಶುರು ಆಗ್ಬೇಕಾಗಿತ್ತು. ನೀನು ಆ ಬುರುಡೆ ಎಲ್ಲಿಂದ ತೆಗೆದೆ, ಎಲ್ಲಿಂದ ಬಂತು, ಅಲ್ಲಿಂದ ಶುರು ಮಾಡ್ಬೇಕು, ಎನ್ಕ್ವೈರಿ ಮಾಡ್ಬೇಕಾಯ್ತು. ಒಂದೊಂದು ಹೊಂಡದಲ್ಲಿ ಹತ್ತತ್ತು ಹೆಣ ಹಾಕಿದ್ದೀನಿ ಅಂತಾನೆ, ಹೊತ್ಕೊಂಡೋಗಿ ಒಬ್ಬನೇ ಗುಡ್ಡದ ಮೇಲೆ ಒಂದು ಹೆಣ ಉಳ್ಲಿಕ್ಕೆ ಸಾಧ್ಯವಾ? ಇನ್ನೆಷ್ಟು ಜನ ಇದ್ದಾರೆ. ಅವನು ಸರಿಯಾಗಿ ಇಂಟ್ರಾಗೇಷನ್ ಮಾಡಲಿಲ್ಲ ಅಥವಾ ಏನೋ ಉದ್ದೇಶ ಇಟ್ಕೊಂಡು ಇಂಟ್ರಾಗೇಷನ್ ಮಾಡ್ದೇನೆ ಅವನು ಹೇಳ್ದಂಗೆ ಕೇಳಿ ಎದ್ದ ಕಡೆಲ್ಲ ಗುಡ್ಡ ಅಗದು ಕೋಟಿಗಟ್ಟಲೆ ರೂಪಾಯಿನ ವ್ಯರ್ಥ ಮಾಡಿ, ಮತ್ತು ಹಿರಿಯ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಿಗೆ ಬೇರೆ ಕೆಲಸ ಇತ್ತು, ಅವ್ರಿಗೆ ಅದನ್ನ ಮಾಡಕ್ ಬಿಡ್ದೇನೆ ಅದನ್ನ ಮಾಡಿದ್ರು. ಹೀಗಾಗಿ ಇವತ್ತು ಹೇಳ್ತಾನೆ ಸ್ವತಃ ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕು ಜನ ಕೊಲೆ ಕಾರಣ ಅಂತ. ಈಗ ಇವ್ರ ಬುಡಕ್ಕೆ ಬರ್ತಾ ಇದೆ. ಎಸ್ ಐ ಟಿ ಬೇಡ ಅಂತ ಹೇಳಿ ಹೇಳಿ ಒಂದ್ ದಿವಸ ಹೇಳಿದವರು ಮಾರನೇ ದಿವಸದೊಳಗೆ ಬಗ್ಗಿದ್ರೆ ಹೆಂಗೆ ಸಿ ಎಂ? ಇದು ಕೂಡ ನಮ್ಮ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾರ ಒತ್ತಡ ಇತ್ತು ಹೇಳಬೇಕು. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡುವಂತಹ ಅಭಿವೃದ್ಧಿ ಕೆಲಸಗಳು ಕ್ರಾಂತಿಕಾರಕವಾದಂತಹ ಬದಲಾವಣೆಯನ್ನ ಬಡವರ, ದಲಿತರ ಕುಟುಂಬದಲ್ಲಿ ಮಾಡಿದಾವೆ. ಇವ್ರು ಬಂದು ಸ್ಟಡಿ ಮಾಡ್ಲಿ, ರಿಪೋರ್ಟ್ ತರಿಸ್ಲಿ, ಗೊತ್ತಾಗ್ತದೆ. ಎಲ್ಲೋ ಕುಡಿದು ರಸ್ತೆ ಮೇಲೆ ಮಲ್ಗವನ್ನ ತಗೊಂಡ್ ಬಂದು ಸರಿ ಮಾಡಿದ್ದಾರೆ. ಅವ್ರ ಹೆಂಡತಿ ಮಕ್ಕಳು ಇವತ್ತು ನಗನಗ್ತಾ ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಕೆರೆಗಳನ್ನ ಅಭಿವೃದ್ಧಿ ಮಾಡಿದ್ದಾರೆ. ಏನು ಕೈಯಲ್ಲಿ ಒಂದು ಒಂದ್ ಸಾವಿರ ರೂಪಾಯಿ ಮುಟ್ಟದೇ ಇರುವಂತವ್ರನ್ನು ಕೂಡ ಎರಡು ಮೂರು ಲಕ್ಷ ರೂಪಾಯಿ ಅವ್ರ ಕೈಗೆ ತಕ್ಷಣ ಕೊಟ್ಟು ಅವ್ರಿಗೆ ಒಂದು ಆತ್ಮಾಭಿಮಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇವೆಲ್ಲವೂ ಸಾಕಷ್ಟು ಕ್ರಾಂತಿಕಾರಕವಾದಂಥ ಬದಲಾವಣೆ ಆಗಿದೆ. ಈ ಸಂದರ್ಭದಲ್ಲಿ ಹೆಗಡೆಯವರ ಕುಟುಂಬವನ್ನು ಅಪಮಾನ ಮಾಡುವಂತ ಕೆಲಸ ನಡೀತಲ್ಲ, ಇದು ಯಾರೂ ಕ್ಷಮಿಸೋದಿಲ್ಲ. ಇಡೀ ಭಕ್ತಾದಿಗಳು ರೊಚ್ಚಿಗೆದ್ದಿದ್ದಾರೆ. ಇವತ್ತು ಇಡೀ ತಾಲೂಕಿನಾದ್ಯಂತ ಆ ಬೀದಿಗಿಳಿದು ಪ್ರತಿಭಟನೆಗಳು ಆಗ್ತಾ ಇದ್ದಾವೆ.
ಸರ್, ಇದ್ರ ಜೊತೆ ಹೊಸದಾದಂತ ಡೆವಲಪ್ಮೆಂಟ್ ಏನಂದ್ರೆ, ಒಂದಿಷ್ಟು ಮಾಹಿತಿಗಳಿಂದ ಏನ್ ತಿಳಿದು ಬರ್ತಾ ಇದೆ ಅಂದ್ರೆ, ಈಗಾಗಲೇ ಏನ್ mass man S I T ತನಿಖೆಯ ಮುಂದೆ ಹೇಳಿದಾನಂತೆ, ನನಗೆ ಒತ್ತಡ ಇತ್ತು, ಹಾಗಾಗಿ ನಾನು ಹೇಳಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಅಲ್ಲಿ ನನಗೊಂದು ತಂಡ ಬಂದು ಮಾಹಿತಿ ಕೊಡ್ತು, ಈ ತರ ಬಂದು ಸರೆಂಡರ್ ಆಗೋದಕ್ಕೆ ಹೇಳಿದ್ರು, ಹಾಗಾಗಿ ನಾನು ಸರೆಂಡರ್ ಆದೆ ಅಂತ ಎಸ್ ಐ ಟಿ ಮುಂದೆ ಒಪ್ಕೊಂಡಿದ್ದಾನೆ ಮಾಸ್ಕ್ ಮ್ಯಾನ್ ಅನ್ನೋ ಒಂದು ಮಾಹಿತಿಗಳು ಕೂಡ ಈಗ ಲಭ್ಯವಾಗ್ತಿದೆ ಸರ್.
ನಾವು ಇದನ್ನು ಹೇಳ್ತಾನೆ ಅಂತ ಹೇಳಿ ಹೇಳಿ ಯೋಚನೆ ಮಾಡಿದ್ವಿ. ಯಾಕಂದ್ರೆ ಇಪ್ಪತ್ತು ವರ್ಷದ ಹಿಂದೆ ಆ ಸ್ಥಳವನ್ನ ಬಿಟ್ಟು ಹೋಗಿ ಈಗ ಅವನು ಕರ್ಕೊಂಡು ಬಂದವರು ಯಾರು, ಅವ್ರು ಏನ್ ಪ್ಲಾಟ್ ಮಾಡಿದ್ದಾರೆ, ಪ್ರತಿ ದಿವಸ ಅವನ ಅವನಿಗೆ ಮಾತಾಡೋದನ್ನ ಕಲಿಸಿದವ್ರು ಯಾರು, ಇವೆಲ್ಲವೂ ಕೂಡ ಇದೆ. ಅವನು ಹೇಳ್ತಾನೆ, ಅವನು ಅರೆಸ್ಟ್ ಮಾಡಬೇಕು, ಅವನು ಹೇಳಿದವ್ರನ್ನ ಯಾರ್ಯಾರು ಅವನು ಪ್ರಿಪೇರ್ ಮಾಡಿದ್ರು ಅವ್ರನ್ನು ಅರೆಸ್ಟ್ ಮಾಡಬೇಕು. ಬೂಟಲ್ಲಿ ಹೊಡೆದು ತಂದು ಜೈಲಿಗೆ ಹಾಕುವಂತ ಕೆಲಸ ಇವತ್ತು ಮಾಡಿದ್ರೆ ಮಾತ್ರ ಸರ್ಕಾರಕ್ಕೆ ಒಂದು ಮರ್ಯಾದೆ ಬರ್ತದೆ, ಘನತೆ ಬರ್ತದೆ. ಇಲ್ಲದೇ ಅವ್ರಂಗೆ ಸರ್ಕಾರನು ಇಂಥ ಮೂರ್ಖರ ಮಾತನ್ನು ಕಟ್ಕೊಂಡು ಸರ್ಕಾರ ಹೀಗೆ ಮಾಡಿದೆ, ಸರ್ಕಾರ ಜನರ ಎದುರುಗಡೆ ಸಣ್ಣದಾಗ್ತದೆ.
ಸರ್, ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ಸುತ್ತೆ ಸರ್ ನಿಮಗೊಂದು ವಿರೋಧ ಪಕ್ಷವಾಗಿದ್ದು?
ಸರ್, ನನಗೆ ಗೊತ್ತಿದ್ದ ಹಾಗೇನೆ ಲೆಫ್ಟಿಸ್ಟ್ಗಳು ಮೊದಲಿಂದನೂ ಕೂಡ ಇದ್ದಾರೆ ಇದರಿಂದಕ್ಕೆ. ಇನ್ನು ಕೆಲವು ಮೆಷಿನರಿಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡುವಂತ ಕೆಲಸದಿಂದ ಇವತ್ತು ಮತಾಂತರ ಮಾಡೋದು ಸುಲಭವಾಗಿ ಉಳಿಲಿಲ್ಲ. ಈ ಮತಾಂತರ ಯಾವ ಮಿಷನರಿಗಳು ಮಾಡ್ತಾ ಇದ್ದು ಅವರಿಗೆ ಒಂದು ಬಹಳ ಆಕ್ರೋಶ ಇದೆ ಧರ್ಮಸ್ಥಳದ ಬಗ್ಗೆ. ಹಾಗೆ ಎಸ್ ಡಿ ಪಿ ಐ, ಬೇರೆ ಬೇರೆ ಸಂಘಟನೆಗಳು, ಭಯೋತ್ಪಾದಕ ಸಂಘಟನೆಗಳು ಇದರ ಜೊತೆಗೆ ಕೈ ಜೋಡಿಸಿದಂಗಿದೆ. ಇವತ್ತು ಎಸ್ ಐ ಟಿ ರಚನೆ ಮಾಡಬೇಕಾಗಿದ್ದು ಯಾವುದು ಅಂದ್ರೆ ಇದಕ್ಕೆ ಹಿಂದಿರುವಂತ ಶಕ್ತಿಗಳನ್ನ ಶೋಧಿಸ್ಬೇಕು, ಇದು ಆಗ್ಬೇಕು. ಈಗ ಅವನು ಹೇಳ್ತಾನೆ, ಯಾರೋ ಹೇಳಿದ್ದಾರೆ, ನಾನು ಕೇಳಿದ್ದೀನಿ ಅಂದ್ರೆ ಯಾರು ಹೇಳಿದ್ದಾರೆ ಅವ್ರನ್ನ ತಂದು ಒಳಗೆ ಹಾಕ್ಬೇಕಲ್ಲ, ಅವ್ರನ್ನ ಎನ್ಕ್ವೈರಿ ಮಾಡ್ಬೇಕಲ್ಲ, ಅವ್ರನ್ನ ಇಂಟ್ರಾಗೇಷನ್ ಮಾಡ್ಬೇಕಲ್ಲ, ಈ ಕೆಲಸ ಆಗ್ಬೇಕು ಅಂತ ಹೇಳಿ ನನ್ನ ಒತ್ತಾಯ.
ಎಸ್, ಇದಾಗಿತ್ತು ಮಾಜಿ ಗೃಹ ಸಚಿವರಾದಂಥ araga jnanendra ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, ashwaveega news, Bengaluru.